ನಮಸ್ಕಾರ. ನಮ್ ಹುಡುಗಿರ್ ಗೆದ್ಬಿಟ್ರು, ಮಹಿಳಾ ಕ್ರಿಕೆಟ್ ವರ್ಲ್ಡ್ ಕಪ್ ನಲ್ಲಿ ಕಪ್ಪನ್ನು ತಮ್ಮದಾಗಿಸ್ಕೊಂಡ್ರು. ಈಗ ಜನರೆಲ್ಲ ಹೇಳಲಿಕ್ಕೆ ಸಾಕು, ಇದೇನ್ ದೊಡ್ಡ ವಿಷಯನ, ಅಷ್ಟು ದೊಡ್ಡ ಸೆಲೆಬ್ರೇಷನ್ ಮಾಡುವಂತ ವಿಚಾರನ, ಅದ್ರಲ್ಲಿ ಏನ್ ದೊಡ್ಡ ಸಂಗತಿ ಇದೆ, ನೀವು ಪ್ರಸ್ತುತ ವಿದ್ಯಮಾನವನ್ನು ಪಕ್ಷಪಾತ ಮಾಡ್ತಾ ಇದ್ದೀರಾ, ಅದೆಷ್ಟು ವಿಷಯ ಬೇರೆ ನಡೀತಾ ಇದೆ, ಹಾಗೆ ಹೀಗೆ ಅಂತ ಹೇಳಿ. ಆದ್ರೆ ನಿಜವಾಗ್ಲೂ ನಿಮ್ಗೆ ಅನ್ಸುತ್ತಾ ಇದು ಸಣ್ಣ ವಿಷಯ ಅಂತ ಹೇಳಿ? ಈ ಹುಡುಗಿರು ಸೆಮಿಫೈನಲ್ ಅಲ್ಲಿ ಆಸ್ಟ್ರೇಲಿಯಾವನ್ನು, ಫೈನಲ್ ಅಲ್ಲಿ ಸೌತ್ ಆಫ್ರಿಕಾವನ್ನು ಸೋಲಿಸಿ ಮಾತ್ರ ವಿಶ್ವಕಪ್ ಅನ್ನು ಗೆದ್ದಿಲ್ಲ. ಅವರು ಅದೆಷ್ಟೋ ಬಾಯಿಗಳನ್ನು ಮುಚ್ಚಿಸಿದ್ದಾರೆ. ಆ ಬಾಯಿಗಳು ಯಾವ್ದಪ್ಪ ಹೇಳಿದ್ರೆ ಹೇಳೋದಿದೆ, ಹುಡುಗಿರು ಕ್ರಿಕೆಟ್ ಆಡೋದಾ, ಅದು ಗ್ರೌಂಡ್ ಅಲ್ಲಿ ಆಡೋದಾ, ಅದು ಅವ್ರು ಮ್ಯಾಚ್ ಮಾಡ್ತಾರಾ, ಅವ್ರ ಮ್ಯಾಚ್ ಅನ್ನು ನೋಡ್ಲಿಕ್ಕೆ ಜನ ಯಾರು ಬರ್ತಾರೆ, ಈ ಎಲ್ಲ ಮಾತುಗಳನ್ನು ಮೆಟ್ಟಿ ನಿಂತು ಇಂದು ಅವರು ವರ್ಲ್ಡ್ ಕಪ್ ಅನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಬಾಲ್ಯದಲ್ಲಿ ಎಲ್ರಿಗೂ ಕನ್ಸಿರ್ತದೆ, ಕ್ರಿಕೆಟ್ ಆಡ್ಬೇಕು, ಆಮೇಲೆ ದೇಶಕ್ಕಾಗಿ ಆಡ್ಬೇಕು, ದೊಡ್ಡ ಸಾಧನೆ ಮಾಡ್ಬೇಕು, ಉನ್ನತ ಶ್ರೇಣಿಯಲ್ಲಿ ಆಡ್ಬೇಕು ಅಂತ ಹೇಳಿ. ನಮ್ಮ ಈ ಹುಡುಗಿರಿಗೆ ಕನಸು ಕಾಣೋದು ಬಿಡಿ, ಮನೆಯಿಂದ ಹೊರಗ್ ಬರೋದೇ ತುಂಬಾ ದೊಡ್ಡ ವಿಷಯ ಆಗಿರ್ಬೋದು. ಆ ಮನೆಗಳಲ್ಲಿ ಮಾತುಗಳು ಇದ್ದಿರ್ಬೋದು, ಕ್ರಿಕೆಟ್ ಆಡ್ಬಾರ್ದು, ಸ್ಪೋರ್ಟ್ಸ್ಗೆ ಹೋಗ್ಬಾರ್ದು, ಹೀಗೆ ಹಲವಾರು ಒತ್ತಡಗಳ ನಡುವೆ ಆ ಒಂದು ಸಂದಿಗ್ಧ ಪರಿಸ್ಥಿತಿಯ ಜೊತೆಗೆ ನಮ್ಮ ಸಮಾಜದಲ್ಲಿರುವಂತಹ ವ್ಯವಸ್ಥೆಗಳನ್ನು ಕೂಡ ಮೆಟ್ಟಿ ನಿಂತು ಈ ಸಾಧನೆಯನ್ನು ಮಾಡಿದ್ದಾರೆ. ಹುಡುಗರಾಗಿ ನಮ್ಗೆ ಸ್ವಲ್ಪ ಊಹಿಸ್ಲಿಕ್ಕೆ ಕಷ್ಟ ಆಗ್ಬೋದು. ಆ ಋತುಚಕ್ರದ ಕಷ್ಟಗಳು, ಸವಾಲುಗಳು ಏನಿದೆ ಅದನ್ನು ಎದುರಿಸಿ ಕ್ರೀಡೆಯಲ್ಲಿ ಒಂದು ಸಾಧನೆ ಮಾಡೋದು ಅಷ್ಟು ಸಣ್ಣ ವಿಷಯ ಅಲ್ಲ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇದು ಸಣ್ಣ ವಿಷಯ ಅಲ್ಲ, ಇದು ಸಂಭ್ರಮಿಸೋ ವಿಷಯ, ಇದನ್ನು ಸೆಲೆಬ್ರೇಟ್ ಮಾಡುವಂತ ವಿಷಯ, ಇದನ್ನು ನಾವು ತುಂಬಾ ಒಂದು ಪ್ರೌಡ್ ಆಗಿ ಹೇಳ್ಕೊಳ್ಳುವಂತ ವಿಷಯ. ಹಾಗಾಗಿ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಇದೇ ತರ ಕನಸನ್ನು ಕಾಣುವಂತ ಹುಡುಗಿ ನಿಮ್ಮ ಮನೆಗಳಲ್ಲೂ ಕೂಡ ಇರ್ಬೋದು, ನಿಮ್ಮ ಊರುಗಳಲ್ಲಿ ಇರ್ಬೋದು. ಅವಳಿಗೆ ಪ್ರೋತ್ಸಾಹ ಮಾಡಿ. ಯಾರಿಗ್ ಗೊತ್ತು, ಮುಂದೊಂದಿನ ನಮ್ಮ ಇಂಡಿಯನ್ ಕ್ರಿಕೆಟ್ ವುಮೆನ್ಸ್ ಟೀಮ್ ಅಲ್ಲಿ ಆ ಹುಡುಗಿ ಕೂಡ ಭಾಗಿಯಾಗ್ಬೋದು. Good, very good, well done women's cricket team, all the best.
That the leadership of Harmanpreet Kaur has ensured that twenty twenty-five will be remembered for the world champions.